Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ವರ್ಕ್ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಡೀಪ್ ನೆಕ್ಕು, ನೆಕ್ ಶೇಪ್ ಬೇರೆ ಬೇರೆ ಇರುವಂಥದ್ದು ಈ ರೀತಿ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದಷ್ಟು ತಪ್ಪನ್ನ ಮಾಡ್ತಿರ್ತೀರ. ಹೊಸ್ದಾಗಿ ಕಲ್ತಿರೋವಂಥವ್ರು, ಆಮೇಲೆ ಟೈಲರಿಂಗ್ ಚೆನ್ನಾಗಿ ಗೊತ್ತಿರುತ್ತೆ, ಆದರೂ ಕೂಡ ಈ ರೀತಿ ಡಿಸೈನ್ ಬ್ಲೌಸ್ಗಳು, ವರ್ಕ್ ಬ್ಲೌಸ್ಗಳು ಅಂದರೆ ಕೆಲವೊಂದಷ್ಟು ತಪ್ಪುಗಳನ್ನ ಮಾಡ್ತಿರ್ತೀರ. ಅದು ಯಾವ ರೀತಿ ಎಲ್ಲ ತಪ್ಪಾಗುತ್ತೆ ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನಿಮಗೆ ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಆದಷ್ಟು ಎಷ್ಟೋ ಹೆಣ್ಮಕ್ಳಿಗೆ ಈ ಥರ ಈ ಥರದ್ದೆಲ್ಲ ಗೊತ್ತಿರಲ್ಲ, ಯಾಕೆ ಅಂದರೆ ಸ್ಟಾರ್ಟಿಂಗಲ್ಲಿ ಕಲ್ತ್ಕೊಂಡಾಗ ಎಲ್ಲದೂ ಕೂಡ ಅಷ್ಟು ಗೊತ್ತಾಗಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರ ನಾನು ಹೇಳಬೇಕು ಅಂತ ಅಂದ್ಕೊಂಡೆ. ಯಾಕೆಂದರೆ ನನಗೊಬ್ಬರು ಕಸ್ಟಮರ್ ಬಂದಿದ್ದರು, ಅವರು ನೋಡಿದ ತಕ್ಷಣವೇ ಹೇಳಿದರು, ಡೀಪ್ ಜಾಸ್ತಿ ಮಾಡಿಬಿಟ್ಟಿದ್ದೀರಾ, ನನಗೆ ಗೊತ್ತು, ನಾನು ನೋಡಿದ ತಕ್ಷಣವೇ ಹೇಳ್ತೀನಿ ಡೀಪ್ ಜಾಸ್ತಿ ಆಗಿದೆ, ಇದ್ರ ಬಟ್ಟೆ ಎತ್ತಿಡಿ, ನನಗೆ ಡೀಪ್ ಕಮ್ಮಿ ಮಾಡಲೇಬೇಕು ನೀವು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರಿಗೆ ಹೇಳಿದೆ, ಆಯಿತು ಪರವಾಗಿಲ್ಲ, ನೀವು ವೇರ್ ಮಾಡಿ ನೋಡಿ, ನಾವು ಅಳತೆನೇ ಮಾಡಿನೇ ಸ್ಟಿಚ್ ಮಾಡಿದ್ದೀವಿ, ಕರೆಕ್ಟಾಗಿಯೇ ಸ್ಟಿಚ್ ಮಾಡಿದ್ದೀನಿ, ನೀವು ನೀವು ವೇರ್ ಮಾಡಿ ನೋಡಿಬಿಟ್ಟು ನಿಮಗೆ ಡೀಪ್ ಜಾಸ್ತಿ ಆಯಿತು ಅಂದರೆ ನಾನು ಅದನ್ನು ಏನಾದರೂ ರೆಡಿ ಮಾಡಿಕೊಡ್ತೀನಿ ಅಂತ ಆ ಕಸ್ಟಮರ್ಗೆ ಹೇಳಿದೆ. ಆ ಕಸ್ಟಮರ್ ನೋಡಿದ ತಕ್ಷಣ ಎಷ್ಟು ಹೇಳಿದ್ರು ನಾನು ಕೇಳ್ತಾನೆ ಇರಲಿಲ್ಲ ಅವರು. ನಾನು ಈಗ ಕರೆಕ್ಟಾಗಿ ಸ್ಟಿಚ್ ಮಾಡಿದ್ದೀನಿ, ಕರೆಕ್ಟಾಗಿ ಅಳತೆ ಮಾಡಿದ್ದೀನಿ, ಇಲ್ಲ ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು ಕೂಡ ಅವರಿಲ್ಲ ತಪ್ಪಾಗಿದೆ, ಇದ್ರ ಬಟ್ಟೆ ಎತ್ತಿಡಿ, ನಾನು ವೇರ್ ಮಾಡಿ ನೋಡಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದು ಇದರಿಂದ ನನಗೆ ಒಂದು ಅನುಭವ ಆಯಿತು, ಅದಕ್ಕೋಸ್ಕರ ನಿಮ್ಮ ಹತ್ರನೂ ಹಂಚ್ಕೋತಿದ್ದೀನಿ. ನೋಡಿ, ನಾವು ವರ್ಕ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಬೇಕಾದ್ರೆ ವರ್ಕ್ ಬ್ಲೌಸಲ್ಲೂ ಅಷ್ಟೇ ತುಂಬ ಈ ರೀತಿ ಎಲ್ಲ ಅನುಭವ ಆಗಿದೆ ನನಗೆ. ವರ್ಕ್ ಬ್ಲೌಸಲ್ಲೂ ಅಷ್ಟೇ ಕ್ಯಾನ್ವಾಸ್ ಎಲ್ಲ ನೀಟಾಗಿ ರಿಮೂವ್ ಮಾಡಬೇಕು. ಕ್ಯಾನ್ವಾಸ್ ಸ್ವಲ್ಪನೂ ಉಳಿದ್ರೂ ಕೂಡ ಕ್ಯಾನ್ವಾಸ್ ಎಲ್ಲಿ ಉಳಿದಿರುತ್ತೆ ಅಲ್ಲೆಲ್ಲ ನೀಟಾಗಿ ಇರಲ್ಲ. ಯಾವುದೇ ಬ್ಯಾಕ್ ಪಾರ್ಟು, ಸ್ಲೀವ್ಸ್ ಪಾರ್ಟು ಯಾವುದೇ ಆದ್ರೂ ಕೂಡ ನೀವು ಟೆಸ್ಟ್ ಮಾಡಿ ನೋಡಿ, ಉಂಡೆ ಕಟ್ಕೊಂಡಂಗೆ ಆಗ್ಬಿಡುತ್ತೆ. ಆವಾಗ ಸ್ಲೀವ್ಸಲ್ಲಿ ಒಂಥರ ಬೇರೆ ಲೈನಿಂಗೇ ಬೇರೆಯೇ, ಬಟ್ಟೆನೇ ಬೇರೆ ನಿಂತ್ಕೊಳ್ಬಿಡುತ್ತೆ, ಆ ರೀತಿ ಆಗುತ್ತೆ ಹಾಕ್ಕೊಂಡಾಗ. ನನಗೆ ತುಂಬ ಜನ ಹೇಳ್ತಿರ್ತಾರೆ, ಸ್ವಲ್ಪ ರಟ್ಟು ಥರ ಇರುತ್ತೆ, ಮಂದವಾಗಿರುತ್ತೆ, ಚೆನ್ನಾಗಿ ಕೂರಲ್ಲ, ಸ್ಲೀವ್ಸೇ ಚೆನ್ನಾಗಿ ಕೂರಲ್ಲ, ನೀವು ವರ್ಕ್ ಮಾಡಿರೋದ್ರ ಹತ್ರ ನೀಟಾಗಿ ಕೂರ್ತಿಲ್ಲ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಿರ್ತಾರೆ. ಅದನ್ನೆಲ್ಲ ನೀವು ನೋಡ್ಕೋಬೇಕು. ಆದಷ್ಟು ಕ್ಯಾನ್ವಾಸ್ ಉಳಿದ್ರೆ ಆ ರೀತಿ ಎಲ್ಲ ಆಗುತ್ತೆ. ಮತ್ತು ನಾವು ವರ್ಕ್ ಬ್ಲೌಸ್ಗಳನ್ನ ಆದಷ್ಟು ಈ ರೀತಿ ಕಂಪ್ಯೂಟರ್ ಮಿಷಿನಲ್ಲಿ ನಾನೇ ವರ್ಕ್ ಮಾಡಿರೋದ್ರಿಂದ ಈ ರೀತಿ ದಾರ ಎಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು, ಕ್ಯಾನ್ವಾಸ್ ಎಲ್ಲ ನೀಟಾಗಿ ರಿಮೂವ್ ಮಾಡಬೇಕು. ಇದನ್ನೆಲ್ಲ ಮಾಡಿದ್ಮೇಲೆ ನೀಟಾಗಿ ಬ್ಲೌಸ್ನ ಒಂದ್ಸಲ ಐರನ್ ಮಾಡಿಕೊಂಡು ಆಮೇಲೆ ಕಟ್ಟಿಂಗ್ ಮಾಡಬೇಕು. ವರ್ಕ್ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದು ಸಲ ಸರಿ ವರ್ಕ್ ಮಾಡಬೇಕಾದ್ರೆ ಕೆಲವೊಂದು ಸಲ ದಾರ ಎಳ್ಕೊಂಡಂಗೆ ಆಗಿರುತ್ತೆ, ಕೆಲವೊಂದು ಸಲ ಒಂದೊಂದು ಫ್ಲವರ್ನ ಸ್ಟಿಚ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ರಿಂಕಲ್ಸ್ ಬಂದಿರೋ ಆಗಿರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಐರನ್ ಮಾಡ್ಕೋಬೇಕು. ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಇದನ್ನೆಲ್ಲ ನೋಡ್ಕೊಂಡು ಐರನ್ ಮಾಡ್ಕೊಂಡು ಕಟ್ಟಿಂಗ್ ಮಾಡ್ಕೊಂಡು ಆಮೇಲೆ ಸ್ಟಿಚಿಂಗ್ ಮಾಡೋದ್ರಿಂದ ಕೆಲವೊಂದಷ್ಟು ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಸರಿ ಹೋಗುತ್ತೆ. ನಾವು ಈ ರೀತಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಸುಮ್ಮನೆ ಹಾಗೇನೆ ಕಟ್ ಮಾಡಿ ಸ್ಟಿಚ್ ಮಾಡಿಬಿಡ್ತೀರಾ, ಆ ರೀತಿ ಎಲ್ಲ ಮಾಡ್ಕೋಬೇಡಿ. ಕೆಲವೊಂದಷ್ಟು ತಪ್ಪುಗಳು ನಮಗೆ ಗೊತ್ತಿಲ್ಲದೇ ಆಗಿಬಿಡ್ತವೆ, ನಾವೇನು ಮಾಡೋಕ್ಕಾಗಲ್ಲ, ಬೇಕು ಅಂತ ಸ್ಟಿಚ್ ಮಾಡಲ್ಲ, ಬೇಕು ಅಂತ ಕಟ್ಟಿಂಗ್ ಮಾಡಲ್ಲ, ಆದರೂ ಕೂಡ ನಾವು ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅಂದರೂ ಕೆಲವೊಂದಷ್ಟು ತಪ್ಪುಗಳು ಆಗ್ಬಿಡ್ತವೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಎಷ್ಟು ಸಾಧ್ಯನೋ ಅಷ್ಟು ಇದೇ ರೀತಿ ಮಾಡಬೇಕು ಅಂದ್ಕೊಂಡು ಮಾಡಬೇಕು. ನೋಡಿ, ಈ ಬ್ಲೌಸ್ನ ಸೇಮ್ ಇದೇ ಡಿಸೈನ್ನ ತುಂಬ ಡಿಸೈನ್ ಮಾಡಿದ್ದೀನಿ. ಈ ರೀತಿ ವರ್ಕ್ ಬ್ಲೌಸ್ಗೆ ವರ್ಕ್ ಹಾಕ್ಬಿಟ್ಟು ನಾನು ಆ ಕೆಲಸನೆಲ್ಲ ಮಾಡ್ಕೊತಿದ್ದೀನಿ. ಕಂಪ್ಯೂಟರ್ ಮಿಷಿನಲ್ಲಿ ವರ್ಕಿಗೆ ಈ ರೀತಿ ಫಿಕ್ಸ್ ಮಾಡಿಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಮಾಡ್ತಿರುತ್ತೆ, ನಾನು ಬೇರೆ ಕೆಲಸನೆಲ್ಲ ಮಾಡ್ಕೊತೀನಿ. ಇದನ್ನು ಇವಾಗ ಫಿಟ್ ಮಾಡಿಬಿಟ್ಟು ನಾನು ಆ ಬ್ಲೌಸ್ಗಳನ್ನೆಲ್ಲ ರಿಮೂವ್ ಮಾ ದಾರಾನೆಲ್ಲ ರಿಮೂವ್ ಮಾಡಿ, ಕ್ಯಾನ್ವಾಸ್ನೆಲ್ಲ ರಿಮೂವ್ ಮಾಡಿ, ಐರನ್ ಮಾಡಿ ಇಟ್ಕೋತೀನಿ. ಆಮೇಲೆ ಕಟ್ಟಿಂಗ್ನ ಮಾಡ್ತೀನಿ. ಫ್ರೀ ಟೈಮಲ್ಲಿ ಈಗ ಕೆಲವೊಂದು ಸಲ ನಾಲ್ಕು ಐದು ಬ್ಲೌಸ್ ಇದ್ದಾಗ ಒಟ್ಟಿಗೆ ಮಾಡೋದಕ್ಕೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಎರಡೆರಡು ಬ್ಲೌಸೇ ಇದ್ದಾಗ ವರ್ಕ್ ಮಾಡಿದಾಗ ಆ ರೀತಿ ಎಲ್ಲ ನೀಟಾಗಿ ಐರನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನನಗೆ ಕಟ್ಟಿಂಗ್ ಮಾಡುವಾಗ ಈಸಿ ಆಗುತ್ತೆ. ಆದಷ್ಟು ನಾವು ವರ್ಕ್ ಬ್ಲೌಸ್ಗಳಿಗೆ ಕೊಡುವಾಗ ನಾವೇ ಮಾರ್ಕ್ ಮಾಡಿಕೊಟ್ರೆ ಬೆಟರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಬೇರೆ ಕಡೆ ಕೊಟ್ಟರೆ ನಾವು ಬೇರೆ ಅವರೇ ಮಾರ್ಕ್ ಮಾಡಿಕೊಂಡು ವರ್ಕ್ ಮಾಡಿಕೊಡ್ತಾರೆ ಅಂತ ಕೊಡಬಾರ್ದು. ಆ ರೀತಿ ಮಾಡಿದಾಗ ಕೆಲವೊಂದು ಸಲ ತಪ್ಪಾಗುತ್ತೆ. ಅವ್ರದ್ದು ಅವರ ಅವ್ರದ್ದೇ ಆದಂಥ ಮಾರ್ಕಿಂಗ್ ಬೇರೆ ಇರುತ್ತೆ, ನಮ್ಮದೇ ಆದಂಥ ಮಾರ್ಕಿಂಗ್ ಬೇರೆ ಇರುತ್ತೆ. ಡೀಪ್ ಜಾಸ್ತಿ ಮಾಡೋದು, ಕಡಿಮೆ ಮಾಡಿಬಿಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಆದಷ್ಟು ನೀವು ನಾವು ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ನಮ್ಮ ಕ ನಮ್ಮ ಮಾರ್ಕಿಂಗೇ ಬೆಟರು, ನಾವು ಮಾರ್ಕ್ ಮಾಡಿಕೊಟ್ರೆ ಬೆಟರು ಅಂತ ಹೇಳ್ತೀನಿ. ಲೆಂತು ವಿಡ್ತ್ ಎಲ್ಲ ಜಾಸ್ತಿ ಮಾಡಿಬಿಡೋದು, ಇಲ್ಲ ಕಡಿಮೆ ಮಾಡಿಬಿಡೋದು, ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾವೇ ಮಾಡಬೇಕು. ನೋಡಿ, ವರ್ಕಿಗಾದ್ರೂ ಅಷ್ಟೇ ನಮಗೆ ಕೊಟ್ಟರೆ ನಾವು ಈ ರೀತಿ ನೀಟಾಗಿ ವರ್ಕ್ ಮಾಡ್ತೀವಿ. ಅದು ಸೀರೆಗೆ ಏನು ಮ್ಯಾಚ್ ಆಗುತ್ತೆ ಅದೇ ರೀತಿ ನಾನು ವರ್ಕ್ ಮಾಡಿದ್ದೀನಿ. ಯಾವುದೇ ರೀತಿ ಡಿಸೈನ್ ಆದ್ರೂ ಅಷ್ಟೇ, ನೀವೇ ಸೀರೆಗೆ ಸೂಟ್ ಆಗೋ ರೀತಿ ವರ್ಕ್ ಮಾಡಿಬಿಡಿ ಅಂತ ಕೊಟ್ಟರೆ ನಾವೇ ಆ ಸೀರೆಗೆ ಸೂಟ್ ಆಗೋ ರೀತಿ ವರ್ಕ್ ಮಾಡ್ತೀವಿ. ಎಷ್ಟೋ ಜನ ಇಲ್ಲ ನಮ್ಗೆ ಅದು ಬೇಕು ಇದು ಬೇಕು ಅಂತೀರ. ನೀವು ಆ ರೀತಿ ಎಲ್ಲ ಮಾಡೋದಕ್ಕಿಂತ ನಾವು ರೆಗ್ಯುಲರಾಗಿ ಸ್ಟಿಚ್ ಮಾಡೋದ್ರಿಂದ ನಮಗೇನೆ ಒಂದು ಅನುಭವ ಅನ್ನೋದಿರುತ್ತೆ. ಆದರೆ ಕೆಲವೊಬ್ಬರು ಹೆಣ್ಮಕ್ಳು ಕೇಳೋದೇ ಇಲ್ಲ. ನಾವು ಎಷ್ಟು ಹೇಳಿದ್ರು ಅವ್ರು ಯಾವ ರೀತಿ ಹೇಳ್ತಾರೋ ಅದೇ ರೀತಿ ಬೇಕು ಅಂತಾರೆ. ನೋಡಿ, ಬೇಬಿ ಕುಚ್ಚು ಕೂಡ ಕಟ್ಟಿದ್ದೀನಿ. ಅದೊಂದು ನಾಲ್ಕು ಇದೊಂದು ನಾಲ್ಕು ಈ ರೀತಿ ಎರಡು ಕಲರ್ ದಾರನ ತಗೊಂಡು ಬೇಬಿ ಕುಚ್ಚು ಕೂಡ ಕಟ್ಟಿದ್ದೀನಿ. ಎಷ್ಟೋ ವೀಡಿಯೋಸ್ ಮಾಡಾಕಿದ್ದೀನಿ, ಅದ್ರ ಬಗ್ಗೆನೂ ಕೂಡ ವೀಡಿಯೋಸ್ ಇದೆ ನೋಡಿ, ಯಾವ ರೀತಿ ಕುಚ್ಚೆಲ್ಲ ಕಟ್ತೀನಿ ಅನ್ನೋದನ್ನು. ಈ ರೀತಿ ಎದ್ದಾಗ ನಾವು ಕೆಲವೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ತಪ್ಪಾಗ್ಬಿಡುತ್ತೆ. ಈ ಕಸ್ಟಮರಿಗೆ ನಾನು ಈ ರೀತಿ ನಾಲ್ಕೈದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಆ ಕಸ್ಟಮರ್ಗೆ ಒಂದೇ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ರು ಅವರು, ಆದರೆ ನಾಲ್ಕೈದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರ್ ಹೇಳಿದ್ರು, ನನಗೆ ತುಂಬ ಕಡೆ ಕೊಡ್ತಿದ್ದೀನಿ, ಎಲ್ಲೂ ಸರಿ ಬರ್ತಿಲ್ಲ, ಸರಿ ಹೋಗ್ತಿಲ್ಲ, ನನಗೆ ಡಿಸೈನ್ ಎಲ್ಲ ಹಾಕೋಬೇಕು, ನೆಕ್ ಶೇಪ್ ಎಲ್ಲ ಚೇಂಜಲ್ಲಿ ಚೇಂಜ್ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೋಬೇಕು, ಆದರೆ ಎಲ್ಲೂ ಸರಿಯಾಗಿ ಸ್ಟಿಚ್ ಮಾಡದಿರೋದ್ರಿಂದ ನಾನು ನಾರ್ಮಲಾಗೇ ಸ್ಟಿಚ್ ಮಾಡಿಸ್ಕೋತೀನಿ, ವರ್ಕ್ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿದ್ರು. ಇಲ್ಲ ಅಮ್ಮ, ನಾನು ಈ ಸಲ ನಿಮಗೆ ನಿಮ್ಗೆ ಇಷ್ಟ ಆಗೋ ರೀತಿಯೇ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಅವರಿಗೆ ಹೇಳಿ, ಅವ್ರಿಗೆ ಇಷ್ಟ ಆಗೋ ರೀತಿಯೇ ನಾನು ವರ್ಕೆಲ್ಲ ಮಾಡಿ, ಮತ್ತು ನೆಕ್ ಶೇಪ್ಗಳೆಲ್ಲ ಬೇರೆ ಬೇರೆ ಚೇಂಜ್ ಮಾಡಿ, ಒಂದಕ್ಕೆ ವಿ ಶೇಪು, ಒಂದಕ್ಕೆ ಸ್ಕ್ವೇರ್ ಶೇಪು ಈ ರೀತಿ ಎಲ್ಲ ಮಾಡಿ, ಒಂದಕ್ಕೆ ಪೈಪಿಂಗು ಈ ರೀತಿ ಎಲ್ಲ ಮಾಡಿ ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಟ್ಟೆ. ಕಸ್ಟಮರ್ ಬಂದ ತಕ್ಷಣ ಬಟ್ಟೆ ತೆಗೆದು ಕೊಟ್ಟೆ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ, ಚೆನ್ನಾಗಿದೆಯಾ ತೊಗೊಳ್ಳಿ ಅಂತ ಕೊಟ್ಟೆ. ಕೊಟ್ಟ ತಕ್ಷಣ ಅವ್ರು ಹೇಳಿದರು, ಎಲ್ಲದೂ ಕೂಡ ಚೆನ್ನಾಗಿದೆ, ನೀವು ಬ್ಲೌಸಲ್ಲೆಲ್ಲ ಏನು ಹೇಳೋ ಹಾಗಿಲ್ಲ, ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ, ಆದರೆ ಒಂದು ಬ್ಲೌಸ್ನ ಮಾತ್ರ ನೀವು ಡೀಪ್ ಜಾಸ್ತಿ ಇಟ್ಬಿಟ್ಟಿದ್ದೀರಾ. ಅಂದರೆ ಈ ರೀತಿ ವೈಟ್ ಬ್ಲೌಸ್ ಕಾಣಿಸ್ತಿದೆಯಲ್ಲ ನಿಮಗೆ, ಅದೊಂದು ಸ್ಕ್ವೇರ್ ನೆಕ್ನ ಇಟ್ಟಿದ್ದೆ. ಅದಕ್ಕೂ ಅದನ್ನು ನೋಡಿದ ತಕ್ಷಣ ಸ್ಕ್ವೇರ್ ನೆಕ್ಕು ನೆಕ್ನ ನೋಡಿದ ತಕ್ಷಣವೇ ಅವರು ನೀವು ಡೀಪ್ ಜಾಸ್ತಿ ಮಾಡಿಬಿಟ್ಟಿದ್ದೀರಿ, ನಂಗೆ ಗೊತ್ತಾಗುತ್ತೆ, ನಂಗೆ ಅರ್ಥ ಆಗುತ್ತೆ, ಈ ಇದು ಡೀಪ್ ಜಾಸ್ತಿ ಇದೆ ಅಂತ ಹೇಳಿದರು. ಬಾಕಿದೆಲ್ಲ ಕರೆಕ್ಟಾಗಿದೆ, ಇದೊಂದು ಮಾತ್ರ ಡೀಪ್ ಜಾಸ್ತಿ ಇದೆ ಅಂತ ಹೇಳಿದ್ರು. ಯಾಕೆ ಅಂದರೆ ಆ ಕಸ್ಟಮರಿಗೆ ನಾನು ರೌಂಡ್ ನೆಕ್ನ ಸ್ಟಿಚ್ ಮಾಡಿರೋದು ಅಷ್ಟು ಬ್ರಾಡಾಗಿ ಕಾಣಿಸ್ತಿರ್ಲಿಲ್ಲ, ಆದರೆ ನಾನು ಸ್ಕ್ವೇರ್ ನೆಕ್ನ ಇಟ್ಟಿರೋದು ತುಂಬ ಬ್ರಾಡಾಗಿ ಕಾಣಿಸ್ತಿದೆ ನನಗೆ, ನನಗೆ ತುಂಬ ದೊಡ್ಡದಾಗ್ಬಿಡ್ತು ಡೀಪು ಅಂತ ಅನ್ನಿಸ್ತಿದೆ. ನೀವು ಈ ಬಟ್ಟೆನ ಎತ್ತಿಡಿ, ನಾನು ಬಂದು ಇದರಲ್ಲೇ ಸ್ಟಿಚ್ ಮಾಡಿಸ್ಕೊತೀನಿ, ಇದರಲ್ಲೇ ಪ್ಯಾಚ್ ಕೊಡಿಸ್ಕೊತೀನಿ, ಈ ರೀತಿ ಎಲ್ಲ ಹೇಳಿದರು. ನಾನು ಎಷ್ಟೇ ಅವ್ರಿಗೆ ಹೇಳಿದ್ರು ಕೂಡ ಅವ್ರು ಅರ್ಥನೇ ಮಾಡ್ಕೊಳ್ಳಿಲ್ಲ. ನೋಡಿ, ಅವ್ರು ಕೊಟ್ಟಿರುವಂಥ ಅಳತೆ ಬ್ಲೌಸ್ ಇದು, ಅವರು ಎಲ್ಲದೂ ಕೂಡ ಸ್ಟಿಚ್ಚಿಂಗೇ ಇದೆ, ಈ ರೀತಿ ಎಲ್ಲದನ್ನು ಕೂಡ ನೆಕ್ಕೆಲ್ಲ ಹಾಗೇನೆ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ನಾನು ಆದಷ್ಟು ಡೈಲಿ ಯೂಸಿಗೆ ಇರುವಂಥದ್ದನ್ನು ಮಾತ್ರ ಸ್ಟಿಚ್ ಮಾಡ್ತೀನಿ, ಎಲ್ಲದನ್ನು ಇಲ್ಲ ಅಂದರೆ ಎಮ್ಮಿಂಗೇ ಮಾಡ್ತೀನಿ ಆದಷ್ಟು. ಅದರಲ್ಲೂ ಈ ಥರ ತೆಳುವಾದ ಬಟ್ಟೆ ಆದರೆ ಎಮ್ಮಿಂಗೇ ಮಾಡ್ತೀನಿ, ಏಕೆಂದರೆ ಎಮ್ಮಿಂಗ್ ಮಾಡೋದ್ರಿಂದ ತುಂಬಾ ಕರೆಕ್ಟಾಗಿರುತ್ತೆ. ಮತ್ತು ಎಕ್ಸ್ಟ್ರಾ ಬಟ್ಟೆನ ಕೊಟ್ಟು ಎಮ್ಮಿಂಗ್ ಮಾಡ್ತೀವಲ್ಲ, ನೆಕ್ಕೆಲ್ಲ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಆದಷ್ಟು ಕ್ಯಾನ್ವಾಸ್ ಕೂಡ ಕೊಟ್ಟು ನಾನು ಸ್ಟಿಚ್ ಮಾಡ್ತೀನಿ. ಈ ರೀತಿ ಶೇಪ್ಗಳೆಲ್ಲ ನಾನು ಶೇ ಸ್ಟಿಚ್ ಮಾಡಬೇಕಾದ್ರೆ ನೋಡಿ ಈ ರೀತಿ ಎಲ್ಲದನ್ನು ಕೂಡ ಹೊಲಿಗೆ ಹಾಕ್ಬಿಟ್ಟಿದ್ದಾರೆ. ತುಂಬ ತೆಳುವಾದ ಬಟ್ಟೆಗೆ ಈ ರೀತಿ ಎಲ್ಲ ಹೊಲಿಗೆ ಹಾಕಿದಾಗ ನೀಟಾಗಿ ಕಾಣಿಸಲ್ಲ, ಫಿನಿಶಿಂಗು ನೀಟಾಗಿ ಕಾಣಿಸಲ್ಲ, ವೇರ್ ಮಾಡಿದಾಗಲೂ ಕೂಡ ನೀಟಾಗಿ ಕಾಣಿಸಲ್ಲ ಅಂತ ನಾನು ಎಷ್ಟು ಸಾಧ್ಯನೋ ಅಷ್ಟು ಎಮ್ಮಿಂಗು, ಪೈಪಿಂಗು ಮತ್ತು ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಸ್ಟಿಚ್ ಮಾಡೋದು ಈ ರೀತಿ ಮಾಡ್ತಿರ್ತೀನಿ. ಆದರೂ ಕೂಡ ಆ ಕಸ್ಟಮರ್ ಆ ರೀತಿ ಮಾಡಿದ್ರು. ಆವಾಗ ಪರವಾಗಿಲ್ಲ ಆಯಿತು, ನೀವು ಮನೇಲಿ ಹೋಗಿ ವೇರ್ ಮಾಡಿ ನೋಡಿ, ಆಮೇಲೆ ತಂದುಕೊಡಿ, ಏನೇ ತಪ್ಪಿದ್ರು ನಾನು ಸರಿ ಮಾಡ್ತೀನಿ ಅಂತ. ಎಲ್ಲ ಬ್ಲೌಸು ಸರಿಯಾಗಿದೆ, ಇದೊಂದು ವೈಟ್ ಬ್ಲೌಸ್ ಮಾತ್ರ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ತಾನೆ ಇದ್ದರು. ಪರವಾಗಿಲ್ಲ ಮನೆಗೆ ತಗೊಂಡೋಗಿ ಆಮೇಲೆ ಬನ್ನಿ ಅಂತ ಕಳಿಸ್ದೆ. ಅವರು ಮನೆಗೆ ತಗೊಂಡೋಗಿ ವೇರ್ ಮಾಡಿ ನೋಡಿದ್ಮೇಲೆ ಮನೆಯಿಂದ ಬಂದು ಪುನಃ ಹೇಳಿದ್ರು, ಎಲ್ಲ ಬ್ಲೌಸು ತುಂಬಾ ಚೆನ್ನಾಗಿ ಬಂದಿದೆ, ಯಾವುದೇ ರೀತಿ ಡೀಪ್ ಎಲ್ಲ ಏನು ಜಾಸ್ತಿ ಆಗಿಲ್ಲ, ನನಗೂ ತುಂಬ ಖುಷಿ ಆಯಿತು. ಎಲ್ಲೋ ಕಡೆ ಕೊಟ್ಟು ಎಲ್ಲ ಕಡೆಯೂ ಸುಮಾರು ಕಡೆ ಕೊಟ್ಟಿದ್ದೆ, ನನಗೆಲ್ಲೂ ಸರಿ ಬರಲಿಲ್ಲ, ಆದರೆ ನಿಮ್ಮ ಸ್ಟಿಚ್ ಮಾಡಿರೋದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಯಾಕೆ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಂದರೆ ನಿಮಗೆ ಆ ರೀತಿ ನೆಕ್ ಶೇಪ್ಗಳನ್ನ ಚೇಂಜ್ ಮಾಡಿದಾಗ, ಕೆಲವೊಂದಷ್ಟು ಶೇಪ್ಗಳನ್ನ ಚೇಂಜ್ ಮಾಡಿದಾಗ ಈ ರೀತಿ ಆಗುತ್ತೆ. ಶೇಪ್ಗಳನ್ನ ಚೇಂಜ್ ಮಾಡಿದಾಗ ಈ ರೀತಿ ಎಲ್ಲ ಕೆಲವೊಂದು ಸಲ ಆಗುತ್ತೆ. ನಾವು ಅದನ್ನು ನೋಡ್ಕೋಬೇಕು. ಸ್ಕ್ವೇರ್ ಟೇಪು ಮತ್ತು ವಿ ಶೇಪು ಮತ್ತು ಬ್ರಾಡಾಗಿ ರೌಂಡ್ ಶೇಪು ಈ ರೀತಿ ಇಟ್ಟಾಗ, ಮತ್ತು ಏನೋ ಒಂದು ಡಿಸೈನ್ ಕ್ಯಾನ್ವಾಸ್ ಕೊಟ್ಟು ಡಿಸೈನ್ ಮಾಡ್ತೀವಿ ಅಂದಾಗ ಈ ರೀತಿ ಎಲ್ಲ ಮಾಡಿದಾಗ ಕೆಲವೊಂದು ಸಲ ಡೀಪ್ ಕಡಿಮೆ ಆಗೋದು, ಜಾಸ್ತಿ ಆಗೋದು ಈ ರೀತಿ ಎಲ್ಲ ಆಗಿಬಿಡುತ್ತೆ. ಕಸ್ಟಮರ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಕೆಲವೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಬೇಕಾಗತ್ತೆ. ಅವರಿಗೆ ಜಾಸ್ತಿ ಡೀಪ್ ಇಷ್ಟ ಆಗುತ್ತಾ, ಕಡಿಮೆ ಡೀಪ್ ಇಷ್ಟ ಆಗುತ್ತಾ, ಮತ್ತು ಅವರಿಗೆ ಲೆಂತ್ ಜಾಸ್ತಿ ಇಡಬೇಕಾ, ಡೀಪ್ ಲೆಂತ್ ಜಾಸ್ತಿ ಇಡಬೇಕಾ, ಡೀಪ್ ವಿಡ್ತ್ ಜಾಸ್ತಿ ಇಡಬೇಕಾ, ಈ ರೀತಿ ಎಲ್ಲ ನೋಡ್ಕೋಬೇಕಾಗತ್ತೆ. ಆ ಕಸ್ಟಮರಿಗೆ ಅವರು ಯೋಚನೆ ಮಾಡಿದ್ದೇನು, ಡೀಪು ತುಂಬಾ ಉದ್ದ, ಬ್ಲೌಸ್ ಉದ್ದ ಕಾಣುತ್ತಿರೋದ್ರಿಂದ ತುಂಬಾ ಉದ್ದಾಗಿ ಸ್ಟಿಚ್ ಮಾಡಿಬಿಟ್ಟಿದ್ದೀರಾ, ಜಾಸ್ತಿ ಆಗ್ತಿದೆ, ಡೀಪ್ ಜಾಸ್ತಿ ಕಾಣಿಸ್ತಿದೆ ಅಂತ ಹೇಳಿದರು. ಆದರೆ ಆ ಕಸ್ಟಮರ್ ಹಾಕಿ ನೋಡಿದಾಗ ತುಂಬಾ ಖುಷಿಪಟ್ಟರು, ತುಂಬಾ ಇಷ್ಟಪಟ್ಟರು ಕೂಡ. ಪರವಾಗಿಲ್ಲ, ನಂಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ, ಇನ್ಮೇಲೆ ನಿಮ್ಮ ಹತ್ರನೇ ತಂದುಕೊಡ್ತೀವಿ ಅಂತ ಹೇಳಿ ಹೋದರು. ಯಾಕೆ ಇದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಂಡಾಗ ನಿಮಗೂ ಕೂಡ ಕೆಲವೊಬ್ಬರು ಕಸ್ಟಮರ್ ಈ ರೀತಿ ಮಾಡಿದಾಗ ತುಂಬ ಬೇಜಾರಾಗಿ ಏನು ಮಾಡ್ತೀರಾ, ನೀವು ಹೆದ್ರುಕೊಂಡು ಸ್ಟಿಚಿಂಗೇ ಮಾಡೋಲ್ಲ, ಮತ್ತು ಬೇರೆ ಬೇರೆ ಡಿಸೈನೇ ಸ್ಟಿಚ್ ಮಾಡೋಕ್ಕೆ ಹೋಗಲ್ಲ, ನಿಮಗೆ ಬಂದ್ರೂ ಕೂಡ ಈ ರೀತಿ ಎಲ್ಲ ಮಾಡ್ತಿರ್ತೀರ. ಆ ರೀತಿ ಎಲ್ಲ ಮಾಡ್ಕೋಬೇಡಿ. ಕೆಲವೊಂದಷ್ಟು ಈ ರೀತಿ ಎಲ್ಲ ಆಗುತ್ತೆ. ಆ ತಪ್ಪಾದಾಗಲೇ ನಾವು ಅದನ್ನು ಸರಿ ಮಾಡ್ಕೊಳ್ಳೋಕೆ ಸಾಧ್ಯ. ಎಲ್ಲರೂ ಕೂಡ ಮೊದಲಿಗೆ ಏನೂ ಕಲ್ತ್ಬಿಡಲ್ಲ ಅಲ್ವಾ. ಅದಕ್ಕೋಸ್ಕರ ನಾನೇ ಹೇಳೋದು, ಯಾವುದೇ ತಪ್ಪಿರಲಿ, ಒಂದು ಬ್ಲೌಸ್ ತಪ್ಪಾಗ್ಬೋದು, ಎರಡು ಬ್ಲೌಸ್ ತಪ್ಪಾಗ್ಬೋದು, ಮೂರನೇ ಬ್ಲೌಸ್ ಕರೆಕ್ಟಾಗಿ ಸ್ಟಿಚ್ ಮಾಡ್ತೀವಿ ಅಲ್ವಾ. ಆ ಧೈರ್ಯ ಮಾಡಿಕೊಂಡು ನೀವು ಯಾವುದೇ ಡಿಸೈನ್ ಕಲ್ತರೂ ಕೂಡ, ಯಾವುದೇ ಮಾಡಿದ್ರೂ ಕೂಡ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಈ ಕಸ್ಟಮರ್ ಮೇಲೆ ಡಿಪೆಂಡ್ ಮಾಡ್ಕೊಂಡು, ಈ ಕಸ್ಟಮರ್ ಪರವಾಗಿಲ್ಲ ಡೀಪ್ ಜಾಸ್ತಿ ಇದ್ದರೂ ಅಡ್ಜಸ್ಟ್ ಮಾಡ್ಕೋತಾರೆ ಅನ್ನೋರಿಗೆ ಡೀಪ್ನ ಇಡಿ, ಇಲ್ಲ ಈ ಕಸ್ಟಮರ್ ಆ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ಅನ್ನೋರಿಗೆ ಒಂದು ಸಲ ಇಲ್ಲ ಎರಡು ಸಲ ಅಳತೆ ಮಾಡಿ ಡೀಪ್ ಕಡಿಮೆ ಇಡಿ. ಶೇಪ್ಗಳಾದ್ರೂ ಅಷ್ಟೇ, ನೆಕ್ ಶೇಪ್ಗಳನ್ನ ಚೇಂಜ್ ಮಾಡಬೇಕಾದ್ರೂ ಕೂಡ ಅಷ್ಟೇ ಕೆಲವೊಂದು ತಪ್ಪುಗಳಾಗ್ಬಿಡುತ್ತೆ, ಕೆಲವೊಂದು ಬ್ರಾಡ್ ಆಗಿಬಿಡುತ್ತೆ, ಕೆಲವೊಂದು ತುಂಬ ಕಡಿಮೆ ಆಗಿಬಿಡುತ್ತೆ ಡೀಪು, ಈ ರೀತಿ ಎಲ್ಲ ಆಗುತ್ತೆ. ಮತ್ತು ಅದನ್ನೆಲ್ಲ ನೋಡ್ಕೋಬೇಕು ನಾವು. ಒಂದು ಸಲ ಇಲ್ಲ ಎರಡು ಸಲ ಅಳತೆ ಮಾಡಿಕೊಂಡು ಅವರು ತುಂಬ ದಪ್ಪ ಇದ್ದರೆ ಬ್ರಾಡ್ ಇದ್ದರೂ ನಡೆಯುತ್ತೆ, ತುಂಬ ಸಣ್ಣ ಇದ್ದರೆ ಬ್ರಾಡ್ ಆದರೆ ಜಾಸ್ತಿ ಶೋಲ್ಡರ್ ಡ್ರಾಪ್ ಆಗಿಬಿಡುತ್ತೆ. ತುಂಬ ಉದ್ದ ಇದ್ದರೆ ಉದ್ದ ಉದ್ದ ಡೀಪ್ ಇದ್ರೂ ನಡೆಯುತ್ತೆ, ಆದರೆ ಬ್ರಾಡ್ ಜಾಸ್ತಿ ಇಡಬಾರ್ದು. ಈ ರೀತಿ ಉದ್ದ ಜಾಸ್ತಿ ಬೇಕು, ಬ್ರಾಡ್ ಜಾಸ್ತಿ ಬೇಕು, ಇದನ್ನು ನೋಡ್ಕೋಬೇಕು. ಅಡ್ಡಗಲ ಕಡಿಮೆ ಮಾಡಿಕೊಂಡು ಉದ್ದನ ಜಾಸ್ತಿ ಮಾಡ್ಕೋಬೇಕು. ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಅಡ್ಡಗಲನ ಜಾಸ್ತಿ ಮಾಡಿಕೊಂಡು ಉದ್ದನ ಕಡಿಮೆ ಮಾಡ್ಕೋಬೇಕು. ಈ ರೀತಿ ಎಲ್ಲ ಇರುತ್ತೆ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ, ನೆಕ್ ಶೇಪ್ಗಳನ್ನ ಕೊಡಬೇಕಾದ್ರೆ ಇದನ್ನೆಲ್ಲ ಸರಿ ಮಾಡ್ಕೊಳ್ಳಿ. ಮತ್ತು ಕೆಲವೊಂದಷ್ಟು ಬ್ಲೌಸ್ಗಳಿಗೆ ಎಮ್ಮಿಂಗೇ ಇರಬೇಕು, ಕೆಲವೊಂದಷ್ಟು ಬ್ಲೌಸ್ಗಳಿಗೆ ಸ್ಟಿಚಿಂಗೇ ಇರಬೇಕು. ಈ ರೀತಿ ಎಲ್ಲ ಮಾಡ್ಕೊಂಡು ಮಾಡಬೇಕು ನೀವು. ಆವಾಗ ಏನಾಗುತ್ತೆ, ಸಣ್ಣ ಪುಟ್ಟ ತಪ್ಪಾದ್ರೂ ಕೂಡ ಫಿಟ್ಟಿಂಗ್ ಕರೆಕ್ಟಾಗಿರುತ್ತೆ. ನಾವು ಎಮ್ಮಿಂಗ್ ಮಾಡೋದ್ರಿಂದ ಕೆಲವೊಂದಷ್ಟು ಕೆ ಎಕ್ಸ್ಟ್ರಾ ಬಟ್ಟೆನ ಕೊಟ್ಟು ಈಗ ನೆಕ್ಕಿಗೆಲ್ಲ ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಆವಾಗ ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಕೂಡ ಈ ರೀತಿ ಸಾಫ್ಟಾಗಿರುವಂಥ ಬಟ್ಟೆಗಳಾದರೆ ನಾವು ಎಮ್ಮಿಂಗ್ನೇ ಮಾಡಬೇಕು. ಆದಷ್ಟು ಸಾಧ್ಯ ಎಮ್ಮಿಂಗ್ ಮಾಡಿದ್ರೆ, ಎಕ್ಸ್ಟ್ರಾ ಕ್ಯಾನ್ವಾಸ್ ಕೊಟ್ಟು ಡಿಸೈನ್ ಮಾಡಿದ್ರೆ, ನೆಕ್ ಶೇಪ್ಗಳನ್ನ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆವಾಗ ಕಸ್ಟಮರ್ ಕೂಡ ಇಷ್ಟಪಡ್ತಾರೆ. ಆ ರೀತಿ ಎಲ್ಲ ಮಾಡಬೇಕು ನಾವು. ಈ ಕಸ್ಟಮರ್ಗಳಿಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡಬೇಕು ಅಂದರೆ ಮೊದಲಿಗೆ ಅವ್ರ ಬ್ಲೌಸ್ನ ನೋಡಬೇಕು. ಅವ್ರ ಬ್ಲೌಸ್ನ ನೋಡಿ ಅದ್ರ ಮೇಲೆ ನಾವು ಡಿಪೆಂಡಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ಅದರಲ್ಲೂ ಡೈಲಿ ಯೂಸಿಗೆ ಅಂತ ಕೊಟ್ಟರೆ ಕೆಲವೊಂದು ಹೇಗೋ ಸ್ಟಿಚ್ ಮಾಡ್ಬೋದು. ಆದರೆ ಈ ರೀತಿ ಕಾಸ್ಟ್ಲಿ ಬಟ್ಟೆಗಳನ್ನ ಕೊಟ್ಟಾಗ ನಾವು ಆದಷ್ಟು ಚೆನ್ನಾಗಿ ಕೇರ್ ತಗೊಂಡು ಅವ್ರಿಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡಿಕೊಡ್ಬೇಕು. ಆ ಕಸ್ಟಮರ್ ಆಮೇಲೆ ಬಂದು ತುಂಬ ಖುಷಿಪಟ್ಟರು, ಚೆನ್ನಾಗಿದೆ ಅಂತ. ಆವಾಗ ನನಗೂ ಖುಷಿ ಆಯಿತು. ಮೊದಲಿಗೆ ಹೇಳಿದ ತಕ್ಷಣ ನನಗೂ ಏನೋ ಒಂಥರ ನಾನು ಜಾಸ್ತಿ ಮಾಡಿಬಿಟ್ಟಿದ್ದೀನಿ ಅಂತ ನನಗೆ ಅನ್ನಿಸ್ತಿತ್ತು. ಆಮೇಲೆ ಬಂದು ಹೇಳಿದಾಗ ಅವರು ಸ್ವಲ್ಪ ಹೊತ್ತಾದರೂ ಬರಲೇ ಇಲ್ಲ. ಆವಾಗ ಅಂದ್ಕೊಂಡೆ ಪರವಾಗಿಲ್ಲ, ಚೆನ್ನಾಗಿರ್ಬೋದು, ಅದಕ್ಕೆ ಅವ್ರು ಬರಲಿಲ್ಲ ಅಂತ. ಯಾವುದೇ ತಪ್ಪಾದ್ರೂ ಕೂಡ ಕೆಲವೊಂದು ಸಲ ಸರಿ ಮಾಡ್ಕೊಳ್ಳೋ ಚಾನ್ಸ್ ಇರುತ್ತೆ, ಕೆಲವೊಂದು ಸಲ ಸರಿ ಮಾಡ್ಕೊಳ್ಳೋ ಚಾನ್ಸ್ ಇರೋಲ್ಲ. ಅದಕ್ಕೋಸ್ಕರ ಎಷ್ಟು ಸಾಧ್ಯನೋ ಅಷ್ಟು ನಾವು ಯಾವ್ಯಾವುದನ್ನು ಯಾವ್ಯಾವ ರೀತಿ ಸ್ಟಿಚ್ ಮಾಡಬೇಕು, ಯಾವ್ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ಮೊದಲಿಗೆ ಫಿಕ್ಸಾಗಿ ಇರಬೇಕು. ಅದನ್ನೆಲ್ಲ ನೋಡಿಕೊಂಡು ಕಟ್ಟಿಂಗ್ ಮಾಡೋಕ್ಕೆ ಮೊದಲೇ, ಸ್ಟಿಚಿಂಗ್ ಮಾಡೋಕ್ಕೆ ಮೊದಲೇ ಕಸ್ಟಮರ್ ಮೇಲೆ ಡಿಪೆಂಡ್ ಮಾಡ್ಕೋಬೇಕು. ಮತ್ತು ಅದ್ರ ಆ ಬಟ್ಟೆ ಕ್ಲಾತ್ ಮೇಲೂ ಕೂಡ ಕೆಲವೊಂದಷ್ಟು ನಾವು ಐಡಿಯಾನ ಮಾಡ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಅದನ್ನೆಲ್ಲ ನೋಡ್ಕೊಂಡು ಸ್ಟಿಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ.